ಕಾಂತ, ನನ್ನನ್ನು ಆ ದುರ್ಮಾರ್ಗರ ಕೈಗೆ ಒಪ್ಪಿಸಿ ನೀನು ಕಳ್ಳನಂತೆ ಎಲ್ಲಿ ಹೋಗಿದ್ದೆ ಪ್ರಿಯ?
ಕಾಂತೆ,
ಮೆಣಸಿನಕಾಯಿ ಕೂಲಿ ಕೊಡಕ್ ಹೋಗಿದ್ದ.
ಸುಂದರ,
ಅವರನ್ನು ಸಂಹರಿಸುವುದಕ್ಕಾಗಿ ಆಲೋಚನೆ ಮಗ್ನನಾಗಿರುವನು ಸುಂದರಿ.
ಈಗ ಆಲೋಚನೆ ಮಾಡಿಕೊಂಡು ಬಂದಿರುವೆಯ ಕಾಂತ ಗುಣವಂತ?
ಹೌದು. ಅಹೇ ಮೋಹದ ರಮಣಿ, ಆ ದುಷ್ಟ ದಾನವರು ಕೂಡ ಯುದ್ಧವನ್ನು ಮಾಡಿ ಜಯಿಸಬೇಕೆಂದರೆ ಅವರಿಗೆ ಯಾವ ಜೀವಗಳಿಂದ ಮರಣ ಬಾರದಂತೆ ಆ ಪರಶಿವನು ವರವನ್ನು ಕೊಟ್ಟಿರುವನು ಸುಂದರಿ. ಆದ ಕಾರಣ ಅದರ ಮರ್ಮವನ್ನು ನಾನು ಕಾಣದಂತೆ ಮಾಯವಾದನು ರಮಣಿ.
ರಮಣ,
ಆದರೆ ಆ ದುಷ್ಟರನ್ನು ಸಂಹರಿಸುವುದಕ್ಕಾಗಿ ಯೋಚನಾಮಗ್ನನಾಗಿರುವೆನು ಮೋಹನಾಂಗಿ. ಇಂತಹ ಸಮಯದಲ್ಲಿ ನೀನು ಅವಸರ ಪಡುವುದು ಸರಿಯಲ್ಲ. ದುಷ್ಟರನ್ನು ಶಿಕ್ಷಿಸಿ ಶೇಷ ರಕ್ಷಣೆ ಮಾಡುವ ಸಮಯ ಸಮೀಪಿಸಿದೆ. ಸ್ವಲ್ಪ ಕಾದು ನೋಡುವಂತಳಾಗು ರಾಣಿ ಪಣಿವೇಣಿ.
ಸುದರ್ಶನ.
ಎಲ್ಲ sarathi, ಎನ್ನ ಆಯುಧವಾದ ಸುದರ್ಶನನ್ನು ಬರ ಹೇಳು sarathi, ಅತಿ ಜಾಗೃತಿ.
ಸ್ವಾಮಿ, ನಿಮ್ಮಿಷ್ಟಂದಾಗಲಿ ಸ್ವಾಮಿ, ಸಜ್ಜನ ಪ್ರೇಮಿ. ಸುದರ್ಶನ ಸುದರ್ಶನ.
ಗೊತ್ತೇನಮ್ಮ ನಿನಗೆ ಗೊತ್ತೇನಮ್ಮ, ನೀನು ಕಾಲಕ್ಕೆ ತಕ್ಕಂತೆ ನಡೆಯಬೇಕು, ಇನ್ನು ಕಾಲಕ್ಕೆ ತಕ್ಕಂತೆ ಕುಣಿಯಬೇಕು. ಬಂದವರು
ಭೂಪ ದಿವ್ಯ ಪ್ರತಾಪ ದೇವೋತ್ತರವನ್ನು ಕೇಳಿ.
ಮಾನವ ಕೂಡಿ ಕುಡಿಕೆಂಬ ಸಿಂಹತ್ವನಿಗೆ ದಡ್ಬಡಲ್ಲಂದು ಈ ಪಟವಿಯಂ ಬಿಡತಡೆ ಬಡಿಯುವ ಎನ್ನಯ ಅರ್ಪಟನ ದಪ್ಪಯ ಪ್ರಜ್ಞರು ಭಯಕಂಡ
ಹ. ಹ.
ಆ ಮಾನವ
ದೇವ.
ಸಾಗರಗಳು ಉಕ್ಕೇರಿ ಗಿರಿಶಿಖರಂಗಳು ಸಿಡಿದು ಬಿದ್ದವು. ಇಂಥ ಬಲಿಷ್ಠ ಮುಂಭಾಗದ ನಿಂತು ಎನ್ನಗೆ ವಂದನೆಯ ಮಾಡಿ ಮಾತನಾಡಿಸುವ ನೀನು ದಾರನವಳ
ಓಹೋ ದೇವ, ನಾವುದಾರಂದರೆ ಮುಟ್ಟಿ ಕೆಟ್ಟವನು ಇಂದ್ರ, ಮುಟ್ಟದ ಕೆಟ್ಟವನು ರಾವಣ, ಏಳು ಕೆಟ್ಟವನು ವಿಶ್ವಾಮಿತ್ರ, ಏಳದ ಕೆಟ್ಟವನು ಹರಿಶ್ಚಂದ್ರ, ಕೊಟ್ಟು ಕೆಟ್ಟವನು ಕರ್ಣ, ಕೊಡದ ಕೆಟ್ಟವನು ದುರ್ಯೋಧನ. ಇದರಂತೆ ಸಾರಿ ಸಾರಿ ಹೇಳಿದ ಹಾರ್ಮೋನಿಯ ಮಾತು ಪಂಪದಾತನವರ ಆಶೀರ್ವಾದದಿಂದ ಬಂದ ನಿಮ್ಮನ್ನು ಮಾತನಾಡಿಸುವ ದಿಕ್ಕು ಪಾಲಕರಿದ್ದಾರ ದೇವ. ಹೇಳ್ಕೊಂಡು ಬರಬೇಕು ನಮ್ಮ ನಾಮಾಂಕಿತವ.
sarathi ಯನ್ನ ನಾಮಾಂಕಿತವೇನೆಂದರೆ
ಅದೇನು ದೇವ?
ಚಂಡ ಪ್ರಚಂಡ ಭುಜ ಬಲ ದಂಡ ಕಂಡನ ತೋಳಿಯ ದುರಾತ ಬಂಡರ ಮಂಡಗಳನ್ನು ದಿಂಡಿಗೆಡುವ
ಹ
ಚತುರ್ದಶ ಭುವನದಲ್ಲಿ ಅಂಡ ಪಿಂಡ ಬ್ರಹ್ಮಾಂಡಗಳನ್ನು ಒಳಗೂಡಿದ ತ್ರಿಮೂರ್ತಿಗಳಲ್ಲಿ ಪ್ರಖ್ಯಾತನ ಹಾಗೂ ಅಷ್ಟ ದಿಕ್ಪಾಲಕರಲ್ಲಿ ಶ್ರೇಷ್ಠನಾದ ಶ್ರೀಮನ್ನಾರಾಯಣನ ಬಳಸದಲ್ಲಿ ಸುದರ್ಶನ ಎಂಬ ಜಾಣ ಎನ್ನಗೆ ಎದುರಾಗಿ ಬಂದಾದ ಮರರುಳ್ಳಂಗಳ ಚಂಡನಾಡುವ ಕದನ ಪ್ರವೀಣ ಎನ್ನಗೆ ಸರಿ ಸಮನರೇ ಇಲ್ಲವೇ ಎಂದು
ಸುದರ್ಶನ ಮಹಾರಾಜರ ತಾವಾದರೆ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ ಮಹಾನುಭಾವ?
sarathi, ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ
ಭೂಪತಿ, ಅದೇನು ದೇವ?
ದುಷ್ಟರನ್ನು ನಷ್ಟಗೊಳಿಸಿ ಶ್ರೇಷ್ಠರನ್ನು ರಕ್ಷಿಸುವ ಅವತಾರಮಯಮನಾದ ಶ್ರೀಮನ್ ಮಹಾವಿಷ್ಣುವು ನಿನ್ನಿನ ದಿನ ಎನ್ನಂ ಧಿಕ್ಕರಿಸಿ ಈಗ ದೇವತರಿಗೆ ಬಾಧೆಯನ್ನು ಕೊಟ್ಟ ಕುಲ್ಲ ರಕ್ಕಸನಾದ ಶಕ್ತಿ ಸೂದನ ಪ್ರಸೂತರೆಂಬ ಧನುಜರೋ ಯುದ್ಧಕ್ಕೆ ಹೋಗಿ ಆ ಮೂರ್ಖರಿಗೆ ಜೀವಿಗಳಾದವರಿಂದ ಮರಣ ಬಾರದಂತೆ ಆ ಪರಮೇಶ್ವರನು ವರಮಂ ಕೊಟ್ಟಿರುವನು.
ಹ
ಆದ ಕಾರಣ ಶ್ರೀಹರಿಯು ಇದನ್ನು ತಿಳಿದು ಸೋಲನುಭವಿಸಿ ಹಿಂದಿರುಗಿ ಬಂದಿರುವನು.
ಹ ಭೂಪತಿ,
ಅಲಾ sarathi, ಆದ ಕಾರಣ ಆ ಮಹಾಮಹಿಮನಿಗೆ ಇದರ ಮರ್ಮ ಹೇಳಿ ನಾನೋರ್ವನೇ ಹೋಗಿ ಜೀವಿ ಅಲ್ಲದ ನಾನು ಆ ಕೂಳರನ್ನು ಸಂವರಿಸಿ ಶ್ರೀಹರಿಯ ಕೃಪೆಗೆ ಪಾತ್ರನಾಗಬೇಕೆಂದು ಬರೋಣವಾಯಿತು ಕಂಡಿಯ sarathi.
ಒಳ್ಳೆ ಓದಿ ಬಿಡ ಜಾಗೃತಿ.
ನಮೋ ನಾರಾಯಣ, ನಿನಗೆ ವಂದನೆಯ ಮಾಡುವೆನು ಈ ನಿನ್ನ ಆಯುಧನಾದ ಸುದರ್ಶನ.
ನಿನಗೆ ದಿಗ್ವಿಜಯವಾಗಲಿ ಸುದರ್ಶನ, ಮೇಲೆ ಕೇಳು ಹೆಚ್ಚಾಗಲಿ ನಿನ್ನಯ ಸೂರತನ.
ಬಳಿರೇ ರಕ್ಕಸರ ಸಮೂಹವೆಂಬ ಇಪ್ಪಿನಾಂತರಕ್ಕೆ ಪಾವಕ ಸ್ವರೂಪನಾದ ರಾಕ್ಷಸಾಂತಕನೇ, ನೀ ಈ ರೀತಿ ಚಿಂತೆಯನ್ನು ಮಾಡುವುದು ಬಿಡಬೇಗನೆ. ವೀರಾವೇಶ ತುಳ್ಳ ಮತ ಮುಕ್ಕರ ರುಂಡಗಳನ್ನು ಚೆಂಡಾಡುವೆನು. ಪರಮಾತ್ಮ, ನಿನ್ನಾಜ್ಞೆಯಿಂದ ಅತಳ ವಿತಳ ಪಾತಾಳ ರಸತರಂಗಳನ್ನು ಭೇದಿಸಿ ನಿನ್ನಾಜ್ಞೆಯ ಪಾಲಿಸಿ ಕೀರ್ತಿಯನ್ನು ಪಡೆಯುವೆ.
ಸುದರ್ಶನ,
ಅಹೋ ದೇವ, ಆದರೆ ಇಂದಿನವರೆಗೂ ಎಣ್ಣೆಗೆ ಸೋಲೆಂಬುದು ಕಾಣಿಸಿಲ್ಲ, ನೀವು ಕಂಡವನಲ್ಲ.
ಸುದರ್ಶನ,
ಅವು ಆದರೆ ಇಂದಿನ ದಿನ ಕೂಳರಾದ ಶಕ್ತಿ ಸೂದನ ಪ್ರಸೂದನರೆಂಬ ಧನುಜರು ನೀವು ಎನ್ನನ್ನು ಧರಿಸದೆ ಯುದ್ಧಕ್ಕೆ ಹೋದ್ದರಿಂದ ನಿಮಗೆ ಸೋಲಾಯಿತು. ಸ್ವಾಮಿ, ಅದು ಹೇಗೆಂದರೆ ಆ ತನುಜ ತಮರಿಗೆ ಶಿವನು ಜೀವಿಗಳಿಂದ ಮರಣ ಬಾರದಂತೆ ವರಮಂ ಕೊಟ್ಟಿರುವನು.
ಅದು ಹೇಗೆ ಸುದರ್ಶನ?
ಆದ ಕಾರಣ ನಿಮಗೆ ಇಂಥ ಪರಾಜಯವಾಯಿತು. ದೇವಾ, ಇಂದಿನ ದಿನ ನಾನೋರ್ವನಿಗೆ ನೀವು ಅಭಯಂ ಕೊಟ್ಟರೆ
ಸುದರ್ಶನ ಕೊಟ್ಟರೆ
ತಕ್ಷಣವೇ ಆ ಮೂರ್ಖರ ರುಂಡಗಳು ಮರೆದು ತಂದು ನಿಮ್ಮ ಪಾದಗಳ ಮುಂದಿಡುವ ದೇವ ದಿವ್ಯ ಪ್ರಭಾವ.
ಎಲ್ಲ ಚತುರಮತೀಶನಾದ ಸುದರ್ಶನ,
ಸ್ವಾಮಿ ನಾರಾಯಣ,
ನಾನು ಮೆಚ್ಚಿದನು ನಿನ್ನಯ್ಯ ಸೂರತನ.
ಹೌದೇನು ನಾರಾಯಣ?
ಆದರೆ ಬಲ್ಲಿದ ಧನುಜರೊಳು ನೀನು ಓರ್ವನೇ ಹೇಗೆ ಯುದ್ಧವನ್ನು ಮಾಡಿ ಜಯಂ ಸಾಧಿಸಿ ಬರುವೆ? ಆದ ಕಾರಣ ನಾನು ಒಂದು ಆಲೋಚನೆಯನ್ನು ಮಾಡುತ್ತಿರುವೆ.
ಅದೇನು ನಾರಾಯಣ?
ಆ ರಕ್ಕಸರು ಮಹಾಬಲ್ಲಿದರು, ಶಿವನವರ ಪ್ರಸಾದಕರು. ಇಂಥವರ ಕೂಡ ನಾನಿಲ್ಲದೆ ನೀನು ಓರ್ವನೇ ಹೇಗೆ ಯುದ್ಧವನ್ನು ಮಾಡಿ ಜಯಂ ಸಾಧಿಸುವೆ? ವಿಚಾರ ಮಾಡಿ ನೋಡು ಸುದರ್ಶನ, ಮಾಡಿ ನೋಡು ಆಲೋಚನೆ.
ಬಳಿರೇ ಹಿರಣ್ಯ ಕಶಪವನ್ನು ಸೀಳಿದ ಲಕ್ಷ್ಮೀಪತಿ, ಬಿಡು ಬಿಡು ನಿನ್ನ ಮನದ ಭ್ರಾಂತಿ. ಬಳಿರೇ ಗುಡಿ ಗುಡಿಕೆಂಬ ಸಿಡಿಲಿನ ಅರ್ಪಣದಂತೆ ಹೋಗಿ ಆ ಪುಂಡರಾದ ಲೋಹಾವತಿಯ ಬಂಡರ ಶಿರಗಳನ್ನು ಕತ್ತರಿಸಿದೆ. ನಿಮ್ಮ ಪಾದ ಪುಂಡರೀಕಕ್ಕೆ ತಂದೊಪ್ಪಿಸದಿದ್ದರೆ ನಾನು ನಿನ್ನ ಆಜ್ಞಾಧಾರಕ ನಿನ್ನ ಬಲವಾದ ಆಯುಧನೆನಿಸಿ ಸಾರ್ಥಕವೇನು ನಾರಾಯಣನೇ?
ಒಪ್ಪಿಸದಿದ್ದರೆ ಸುದರ್ಶನ,
ಈ ಮಂಡಲದಲ್ಲಿ ಪ್ರಶಸ್ತ ಬಲಶಾಲೆ ಎಂದೆನಿಸಿ ಸಾರ್ಥಕವೇನು ನಾರಾಯಣನೇ?
ಸುದರ್ಶನ,
ಬಿಡು ನಿನ್ನ ಸಂಶಯವನ್ನು ದೇವ, ಬೇಗನೆ ಕೊಡಿ ಎನ್ನಗಪ್ಪಣೆ.
ಈ ಕ್ಷಣವೇ ಹೋಗಿ ಆ ಮೂಢಮತಿಗಳ ಶಿರಗಳ ಮರೆತು ಜೈಶಾಲಿಯಾಗಿ ಜೈಸಿರಿ ಪಟ್ಟಣ ಕಟ್ಟದಿದ್ದರೆ ನಾನು ನಿನ್ನ ಆದ್ಯಧಾರಕ, ನಿನ್ನ ಬಲವಾದ ಆಯುಧನೆನಿಸಿ ಸಾರ್ಥಕವೇನು? ನಾರಾಯಣನೇ, ಈ ವಿರಾಮಂಡಲದಲ್ಲಿ ಪ್ರಶಸ್ತ ಬಲಶಾಲಿ ಎಂದೆನಿಸಿ ಸಾರ್ಥಕವೇನು?
ಸುದರ್ಶನ,
ಬಿಡು ನಿನ್ನ ಸಂಶಯವನ್ನು ದೇವ, ಬೇಗನೆ ಕೊಡು ಎನ್ನಗಪ್ಪಡೆ. ಈ ನನಗೆ ಅಪ್ಪಣೆಯನ್ನು ಕೊಡು ದೇವ.
ಎಲ್ಲ ಸುದರ್ಶನ,
ಸ್ವಾಮಿ ನಾರಾಯಣ,
ಹಾಗಾದರೆ ಹೇಳುವೆನು, ಚೆನ್ನಾಗಿ ಕೇಳು.
ಹೇಳುವನು ಚೆನ್ನಾಗಿ ಹೇಳು ನಾರಾಯಣ.
ಕೇಳ ಏಗ ಸುದರ್ಶನ, ಆಲಿಸು ಎನ್ನ ಹಿತವಚನ. ಕೇಳ ಈಗ ಸುದರ್ಶನ, ಆಲಿಸು ಎನ್ನ ಹಿತವಚನ. ಕೇಳು ಎನ್ನ ಮಾತು ಈ ಕ್ಷಣ. ಓ ಸುದರ್ಶನ, ಕೇಳು ಎನ್ನ ಮಾತು ಈ ಕ್ಷಣ. ಸುದರ್ಶನ, ಹೇಳುವನು ಚೆನ್ನಾಗಿ ಕೇಳು. ತುಂಬಿದ ಹಾದನುಜಾರು ಅರನ ವರವ ಪಡದೇಹಾರೋ. ಮದ ತುಂಬಿದ ಹಾದನುಜಾರು ಅರನ ವರವ ಪಡದೇಹಾರೋ. ನಿನ್ನ ಶಕ್ತಿಯಿಂದ ಅವರ ಸೊಕ್ಕು ಮರೆದು ಪಾರುದೇರ. ನಿನ್ನ ಶಕ್ತಿಯಿಂದ ಅವರ ಸೊಕ್ಕು ಮರೆದು ಪಾರುದೇರ. ಕೊಡುವೆನು ಹಿಡಿ ಆಜ್ಞೆಯ ಧೀರ, ಕೊಡುವೆನು ಹಿಡಿ ಆಜ್ಞೆಯ ಧೀರ, ತೆಗೆದು ಬಾರು ಅವರ ತೀರ. ಈಗ ಸುದರ್ಶನ, ಆಲಿಸು ಎನ್ನ ಹಿತವಚನ. ಕೇಳು ಈಗ ಸುದರ್ಶನ, ಆಲಿಸು ಎನ್ನ ಹಿತವಚನ. ಕೇಳು ಎನ್ನ ಮಾತೋ ಈ ಕ್ಷಣ. ಓ ಸುದರ್ಶನ, ಕೇಳು ಎನ್ನ ಮಾತೋ ಈ ಕ್ಷಣ.
ಸುದರ್ಶನ, ನಾನು ಬಲ್ಲೆನು ನಿನ್ನಯ ಸೌರತನ, ಆದರೆ ಈಗ ನಿನ್ನ ವಿನಃ ಈ ಕಾರ್ಯವನ್ನು ಯಾರು ಮಾಡಲಾರರು.
ನಾರಾಯಣ, ಹೌದೇನು ನಾರಾಯಣ?
ಎನ್ನ ಮಾನಾಭಿಮಾನ ಕಾಯುವರು ರಕ್ಷಿಸುವರು ಯಾರೂ ಇಲ್ಲ. ಆ ಕೂಳರಿಗೆ ಯಾವ ಜೀವಿಗಳಿಂದ ಮರಣ ಬಾರದಂತೆ ಆ ಪರಶಿವನು ವರವನ್ನು ಕೊಟ್ಟುವನು. ನೀನು ಅವರನ್ನು ಕೂಡ ಯುದ್ಧವನ್ನು ಮಾಡಿ ಜಯಶಾಲಿಯಾಗಿ ಬಾ ಎಂದು ಆಶೀರ್ವಾದ ಮಾಡಿರುವನು. ಈ ಕ್ಷಣವೇ ಸಮರಕ್ಕೆ ಹೋಗಿ ಅವರನ್ನು ಯಮಪುರಕ್ಕೆ ಸೇರಿಸು. ಸುದರ್ಶನ, ನಿನ್ನ ಪ್ರತಾಪವು ಮೂರು ಜಗಕ್ಕೆ ತಿಳಿಯಲಿ. ಸುದರ್ಶನ, ಹೋಗಿ ಬಾ ಈ ಕ್ಷಣ.
ನಿನ್ನಿಚ್ಛೆಯಂತೆನಾಗಲಿ ನಾರಾಯಣ.